ಇವರು ಸಹ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿರ್ತಕ್ಕಂಥ ಕುಸ್ತಿಪಟು. ಬಾಲಕಿಯರಲ್ಲಿ ಭರ್ಜರಿ ಕುಸ್ತಿ ಮೈದಾನ ಮಟ್ಟದಲ್ಲಿ ಉತ್ತಮವಾಗಿರ್ತಕ್ಕಂತಹ ಕುಸ್ತಿಗಳು ಮೈದಾನ ಮಧ್ಯದಲ್ಲಿ ಸಾಗ್ತದವು. ಹಾಗೆ ಮುಂದಿನ ಕುಸ್ತಿ ಬಸವ ಧಾರವಾಡ ಜ್ಯೋತಿ ತಾಲೀಮ್, ಹಾಗೆ ಅವರ ಎದುರಾಗಿರ್ತಕ್ಕಂತಹ paiwan. ಕುಸ್ತಿ ಮೈದಾನ ಮಧ್ಯದಲ್ಲಿ ಕೆಂಪು ಕಾಸ್ಟ್ಯೂಮಿನ ಕುಸ್ತಿಪಟು ಮನುಷ್ಯ, ನಮ್ಮ hariyana ದ ಕುಸ್ತಿಪಟು ಮನುಷ್ಯ ಸಿದ್ಧಿ ಅಂತೇಳಿ ಭರ್ಜರಿ ಕುಸ್ತಿ ಗಜು ನೀಡಿ ಬಹಳ ಉತ್ತಮವಾಗಿರ್ತಕ್ಕಂಥ ಕುತ್ತಲೆ ಕಳವರ್ ಸಂಘದ ರೂಲ್ ಮುಖಾಂತರ ವಿಜಯಶಾಲಿಯಾಗಿರ್ತಕ್ಕಂಥ ರಾಜ್ಯದಲ್ಲಿ ನಡೆದಿತ್ತು, ಭೋಪಾಲಲ್ಲಿ ನಡೆದಿತ್ತು ಮಧ್ಯಪ್ರದೇಶದ, ಅಲ್ಲಿ ಕಂಚಿನ ಪದಕವನ್ನು ಗೆದ್ದಿರ್ತಕ್ಕಂಥ ಬಾಲಿಕೆ ರಾಷ್ಟ್ರ ಮಟ್ಟದಲ್ಲಿ ಚಪ್ಪಾಳೆ ತಟ್ಟಿ. ಅವರ ಎದುರಾಳಿಯೂ ಸಹ ಆ ಕುಸ್ತಿಪಟು hariyana ದಲ್ಲಿ ತಮ್ಮ ಒಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿಪಟು ಅವರು ಸಹ, ಇಬ್ಬರು ಸಹ ಕ್ರೀಡಾ ಶಾಲೆಯಲ್ಲಿ ತರಬೇತಿ ಪಡೆತಕ್ಕಂಥ
ಇವರು ಕೂಡ ಸಂಘಕ್ಕೆ 20,000 ರೂಪಾಯಿ ಕೊಟ್ಟಿರ್ತಾರೆ, ಅವರಿಗೆ ಧನ್ಯವಾದಗಳು. ಗ್ರಾಮ ಪಂಚಾಯತಿ ಆಲಗೂರ್ ಇವರು ಕೂಡ ನಮ್ಮ ಸಂಘಕ್ಕೆ 20,000 ರೂಪಾಯಿ ಕೊಟ್ಟಿರ್ತಾರೆ, ಅವರಿಗೆ ಧನ್ಯವಾದಗಳು. ಮುತ್ತಣ್ಣ ಕಡಕೋಳ್ ಸಕಿನ್ ಚಿಕ್ಕಪಡಸಲಗಿ ಇವರು ಕೂಡ 1,000 ರೂಪಾಯಿ ಕೊಟ್ಟಿರ್ತಾರೆ, ಅವರಿಗೆ ಧನ್ಯವಾದಗಳು. ಬಾಬು ಚವಾನ್ 1,000 ರೂಪಾಯಿ ಕೊಟ್ಟಿರ್ತಾರೆ, ಅವರಿಗೆ ಧನ್ಯವಾದಗಳು. ಪರಪ್ಪ ತನ್ಸಾಳ್ ಇವರು ಕೂಡ 1,000 ರೂಪಾಯಿ ಕೊಟ್ಟಿರ್ತಾರೆ, ಅವರಿಗೆ ಧನ್ಯವಾದಗಳು.
ಕುಟಿ ಕೈ ಹಾಕ್ಬೇಡ, ಕುಟಿ ಕೈ ಬಿಟ್ಟ, ಕುಟಿ ಕೈ ಹಾಕ್ಬೇಡ, ಕೈ ಇಡಿ, ರೆಡ್ಡಿ ಇಡಿ.
ಸಂಗಪ್ಪ ಸಣ್ಣದ್ ಸಾಕಿನ್ ಕುಂಬಾಳ ಇವರು ಕೂಡ 500 ರೂಪಾಯಿ ಕೊಟ್ಟಿರ್ತಾರೆ, ಅವರಿಗೆ ಧನ್ಯವಾದಗಳು.
ಕುಸ್ತಿಯಲ್ಲಿ ಪುಷ್ಪ jamkhandi ನಮ್ಮ ಸನಾಳದ ಕುಸ್ತಿಪಟು.